ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ನೇಕಾರನ ಬದುಕು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಒಂದು ನೇಕಾರನ ಬದುಕಿನ ಕಥೆಯನ್ನ ಮಾಡ್ಲಿಕ್ಕೆ ಬಂದಿದ್ದೀನಿ. ನೇಕಾರನ ಬದುಕಿಗೆ ಎಲ್ಲರಿಗೂ ತಮಗೆಲ್ಲರಿಗೂ ಆ ಸ್ವಾಗತವನ್ನು ಕೋರುತ್ತಾ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ life book Kannada YouTube channel ಅನ್ನ ಯಾರು ಆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆತಂದ್ರೆ ನಿಮ್ಮ ಬಂಧು ಬಳಗಕ್ಕೆ ಶೇರ್ ಮಾಡಿ ಅಂತ ಅನ್ನುತ್ತಾ ಈ ಕಾರ್ಯಕ್ರಮವನ್ನ ಶುರು ಮಾಡೋಣ. ನನ್ನ ಜೊತೆಗೆ ನೇಕಾರರು ಕೂತಿದ್ದಾರೆ, ನೇಕಾರನ ಮಾತಾಡ್ಸೋಣ. ಹಿರಿಯ ನೇಕಾರರು, ಹುಟ್ಟಿದಾಗಿಂದಲೂ ಕೂಡ ಯಾವಾಗ ಅವರಿಗೆ ತಿಳುವಳಿಕೆ ಬಂತು ಆವಾಗಿಂದನೇ ಅವರು ನೇಕಾರದ ಬದುಕನ್ನ ಪ್ರಾರಂಭ ಮಾಡಿದ್ರು, ನೇಯುವಿಕೆಯನ್ನ ಪ್ರಾರಂಭ ಮಾಡಿದ್ರು. ಮತ್ತ ಆ ನೇಕಾರನ ಬದುಕು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ನಮಸ್ಕಾರ ಇವ್ರೆ.
ನಮಸ್ತೆ ನಮಸ್ತೆ ಸರ್.
ಹಾ, ನಿಮ್ಮ ಹೆಸರು?
ನಮ್ಮ ಹೆಸರು ಬನ್ನನಗೌಡರು ಹನುಮಂತಗೌಡರು ಬಾದಾನವರು.
ಹಾ, ಬನ್ನನಗೌಡ್ರು.
ಹ್ಞೂ, ಬನ್ನನಗೌಡರು ಹನುಮಂತಗೌಡರು ತಂದೆ ಹೆಸರು ಬಾದಾನವರು.
ಹ್ಮ್ ಹ್ಮ್ ಹಾ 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 ಈ ಈ ನೇಕಾರನ ಬದುಕು ಹೇಗಿರುತ್ತೆ ಅನ್ನೋದು ತಿಳ್ಕೊಳ್ಳಿಕ್ಕೆ ಬಂದಿದ್ದೀನಿ.
ಹ್ಞೂ.
ಈ ಹೆಂಗ್ ಸ್ಟಾರ್ಟ್ ಆತಿದು ಅಂತ.
ಇದ್ರೆ ಇದು ನಾವು ಚಿಕ್ಕವರಿಂದಾಗಲಿಂದನೂ ಸ್ಟಾರ್ಟ್ ಆಗೈತ್ರಿ ಇದು.
ಹ್ಮ್
ಈ ಬದುಕು ಹೆಂಗ್ರಿ ಅಂದ್ರೆ ಈ ಜೇಡ್ರ ಬಲಿ, ಆ ಜೇಡ್ರ ಬಲಿ ಒಳಗೆ ನಾವು ಬಿದ್ದಂಗೆ ಆಗ್ಬಿಟ್ಟಿವಿ ನಾವು.
ಹ್ಮ್
ಅದರಿಂದ ಬರ್ಬೇಕಾದ ಕಷ್ಟ ಏನ್ರಿ.
ಹ್ಮ್ ಜೇಡ್ರ ಬಲ್ಲಿ ಒಳಗ್ ಬಿದ್ದಂಗ ಆಗೈತೆ.
ಜೇಡ್ರ ಬಲಿನೇ ನಮ್ಮ ಜೇಡ್ರ ಜೇಡ್ರ ನಾವು ಜೇಡ್ರ ಬಲಿನೇ. ಯಾಕಂದ್ರೆ ಇದಕ್ಕೆ ಹುಟ್ಟಿದಿಂದನೂ ಸಣ್ಣ ಸಣ್ಣ ಕೂಸಿನಿಂದ ಹಿಡ್ಕೊಂಡು ಅವ್ರು ಕೆಲಸ ಮಾಡ್ಬೇಕು ಏನ್ರಿ.
ಹ್ಮ್
ಆಮೇಲೆ ಇದಕ್ಕೆ ಸಿಗೋದು ಪಗಾರ ಅಲ್ಪ ಸ್ವಲ್ಪ, ಇದರಲ್ಲಿ ಎಲ್ಲರೂ ಜೀವನ ಕಳಿಬೇಕು.
ಹ್ಮ್
ಇದಕ್ಕೆ ಒಬ್ರು ಅಣಿಗೆ ಕೆಚ್ಚಿ ಕೊಡ್ಬೇಕು, ಒಬ್ಬರು ಕಣಿಕೆ ಸ್ವಚ್ಛ ಕೊಡ್ಬೇಕು, ಒಬ್ರು ಟಾಣ ಹಾಕಿ ಕೊಡ್ಬೇಕು, ಆಮೇಲೆ ಒಬ್ರು ಅಣಿಗೆ ಕೆಚ್ಚಿ ಕೊಡ್ಬೇಕು ಏನ್ರಿ. ಆಮೇಲೆ ತೆನಿ ಕಂಡಿಕೆ ಅಂತ ಬೇರೆ ಸಿಗ್ತಾವ್ರಿ, ಅದನ್ನ ಸುತ್ತಬೇಕು, ತೆನಿ ತಿರುಗಬೇಕು ಏನ್ರಿ. ಇಷ್ಟೆಲ್ಲ ಆದ್ಮೇಲೆ ಅಣಿಗೆ ಕೆಚ್ಚಿ ಕೊಟ್ಟ ಮೇಲೆ ನಾವು ಮಗ್ಗಕ್ಕೆ ಹಾಕ್ತೀವ್ರಿ.
ಹ್ಮ್
ಮಗ್ಗಕ್ಕೆ ಹಾಕಿ ಆ ಸೀರೆ ಚಾಲು ಮಾಡ್ತೀವಿ.
ಹ್ಮ್
ಆಮೇಲೆ ಅದನ್ನ ಬೆಜ ಕಟ್ಟಿ ಚುಂಗಿ ಕಟ್ಟಿ ಆಮೇಲೆ ಏನೈತ್ರಿ ಆ ಬೆಜ ಸರಿಸ್ತೀವಿ. ಬೆಜ ಸರಿಸಿ ಆಮೇಲೆ ಅದಕ್ಕೆ ತೊಟ್ಟು ಅಂತ ತೋರಿಸಿದಲ್ರಿ, ಆ ತೊಟ್ಟು ಆ ಸೆಟಲ್ಲಾಗ ಇಡ್ತೀವ್ರಿ.
ಹ್ಮ್ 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 ಹ್ಮ್
ಆ ಇಟ್ಟ ಮೇಲೆ ಅದಕ್ಕೆ ಚುಂಗಿ ಕಟ್ತೀವಿ.
ಹ್ಮ್
ಕಟ್ಟಿ ಮೇಲೆ ಆಮೇಲೆ ಹಗ್ಗ ಹಚ್ತೀವಿ ರೀ. ಹಗ್ಗ ಹಚ್ಚಿದ ಮೇಲೆ ಅದನ್ನ ನೇಯದ ಸಲುವಾಗಿ ಮತ್ತೆ ಅದಕ್ಕೆ ನೀರು ಊದ್ತೀವಿ ರೀ. ನೀರು ಊದಿ ಅದನ್ನ ನಾವು ನೇಯಕ್ಕೆ ಚಾಲು ಮಾಡ್ತೀವಿ.
ಯಾಕೆ ಕೂತೀರಿ ನೀರು?
ಅಂದ್ರೆ ಸ್ವಲ್ಪ ಸವನ ಆಗ್ಲಿ ಅಂತ್ರಿ, ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತೈತ್ರಿ.
ಹಾ, ಸಮ ಆಕತ್ತನ್ರಿ ನೀರ್ ಊದಿದ್ರ.
ಹ್ಞೂ ಸಮ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಏನಾಗತ್ತೆ ರೀ, ಸ್ವಲ್ಪ ಚಮಕ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗಿ ಲೇವಲ್ ಬರಾಗಲ್ರಿ.
ಹ್ಮ್ ಚಮಕ ಅಂದ್ರ ದಾರ, ಅದು ಅದ ಚಮಕಕ್ಕ ದಾರ ಅಂತಾರ.
ಹಾಂ, ಅಲ್ಲೇ ಐತೆ ನೋಡಿ ಚಮಕ ಅಂತಾರೆ ಅದಕ್ಕೆ, ಚಮಕ ಅಂತಾರೆ. ಹಾಂ, ಅದನ್ನ ನಾವು ನೀರು ಊದಿದಾಗ ಸರಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದನ್ನ ನೇಯಕ್ಕೆ ಕುಂದಿರ್ತೀವಿ.
ಹ್ಮ್
ನೇಯಕ್ಕೆ ಕುಂತ ಮೇಲೆ ಅದು ಸ್ಟಾರ್ಟ್ ಮಾಡ್ಬೇಕಾದ್ರೆ ಮೊದಲು ಒಂದ್ ಸ್ವಲ್ಪ ನೇಯ್ತೀವ್ರಿ.
ಹ್ಮ್.
ನೇಯ್ದ ಮೇಲೆ ಇಕ್ಕಟ್ಟು ಒಂದ್ ಸ್ವಲ್ಪ ನೇಯ ಬದಿ ಹಿಡ್ಕೊಂಡು ನೇಯ್ದು ಅದಕ್ಕೆ ನಾವು ಇದನ್ನ ಗೀರ್ ಕಟ್ತೀವ್ರಿ. ಅದಕ್ಕೆ ರುದ್ರ ಗಂಟೆ ಅಂತೀವ್ರಿ.
ಹ್ಮ್. ಹಾ ಹಾ.
ಅದನ್ನ ಕಟ್ಟಿದ ನಂತರ ತೆನಿ ತೆನಿ ಅಂತ ಅಂದ್ರೆ ಕೆಂಪು ಪಟ್ಟೆ ಬಡಿದೀವ್ರಿ.
ತೆನಿ. ಹ್ಮ್.
ಆಮೇಲೆ ತೆನಿ, ಆ ಮಧ್ಯದಲ್ಲಿ ಮತ್ತೊಂದು ಕೆಂಪು ಪಟ್ಟೆ ಬರ್ತದೆ.
ಹ್ಮ್.
ಬಿಳೆ ಪಟ್ಟೆ ಆದ ನಂತರ ಒಂದು ಕೆಂಪು ಪಟ್ಟೆ ಬರ್ತದೆ.
ಹ್ಮ್.
ಆ ಕೆಂಪು ಆಮೇಲೆ ಏನೈತ್ರಿ, ಆ ಕೆಂಪು ಪಟ್ಟೆ ನಡು ಪಟ್ಟೆ ಬಡಿ ಮುಂದಕ್ಕೆ ಏನೈತ್ರಿ, ಒಂದು ಪಟ್ಟೆ ಬಡಿದ್ರೆ ಒಂದ್ ಪಟ್ಟೆ ಆದ್ಮೇಲೆ ಬಿಳೆ ಪಟ್ಟೆ ತೆನಿ ಅಂತ ತಿರುಗ್ತೀರಿ.
ಹ್ಮ್. ಹ್ಮ್. ಹ್ಮ್.
ಆ ತಿರುಗಿದ ಮೇಲೆ ಮತ್ತೊಂದು ಕೆಂಪು ಪಟ್ಟೆ ಬಡಿಬೇಕಾಗ್ತದೆ. ಆ ಮಧ್ಯದಲ್ಲೇನ ನಾವು ಮತ್ತೊಂದು ಸಣ್ಣದು ಆ ಲತ್ತಿ ಗುಣಿ ಅಂತ ಹಾಕ್ತೀವ್ರಿ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಏನೈತಿ ಅದನ್ನ ಪಟ್ಟೆ ಬಂದ್ ಮತ್ತೆ ಮತ್ತೊಂದು ಪಟ್ಟೆ ಏನೈತಿ ಬಿಳೆ ಪಟ್ಟೆ ಬರ್ತದೆ.
ಹ್ಮ್.
ಆ ಪಟ್ಟೆಯನ್ನು ತೆನಿ ತಿರುಗ್ಬೇಕ್ರಿ. ನಾವು ಇಬ್ರು ಕರ್ ಕರ್ಕೊಂಡು ತಿರುಗ್ಬೇಕ್ರಿ.
ಇಬ್ರು ಬೇಕ ಅದಕ್ಕ?
ಬೇ ಇಬ್ರು ಬೇಕ್ರಿ. ಯಾಕಂದ್ರೆ ಒಬ್ರು ಆಚೆಕಿಂದ ಮಾಡ್ಕೊಂಡು ಈಚೆಗೆ ಒಬ್ರು ತಕ್ಕೋಬೇಕ್ರಿ.
ಹಾ, ಒಬ್ರ ಮಾಡಕ್ ಬರಲ್ಲನ್ರಿ? ಹಾ.
ಹಿಂಗ ಈ ಲಾಳಿಯಿಂದ ತಗೋಬರಿ, ಈ ಲಾಳಿಯಿಂದ ತಗೋಬೇಕು. ಆಮೇಲೆ ಮಧ್ಯದೊಂದು ಲಾಳಿ ಒಗಿಬೇಕ್ರಿ.
ಹ್ಮ್.
ಅದನ್ನ ಅಲ್ಲಿ ತಗೊಂಡ್ಮೇಲೆ ಅದು ಎಲ್ಲಿ ಇರ್ತೈತಿ ಬಾರ್ಡ್ರ್, ಅದು ಸೀರೆದ ಏನು ದಡಿ ಐತಿ ನೋಡಿ, ದಡಿ ಅಂತೀವ್ರಿ ನಾವು.
ಹ್ಮ್. ಹ್ಮ್.
ಅದ್ರ ಮಟ್ಟಿಗೆ ಆಟ ಒಂದು ತೊಗೊಳಕ್ ಒಂದು ಲಾಳಿ ರೀ. ಅದಕ್ಕೆ ಆಚೆಗೆ ಒಂದು ಲಾಳಿ, ನಮ್ಮ ಕೈಯಾಗ ಒಂದು ಲಾಳಿ ಇರ್ತೈತ್ರಿ.
ಹ್ಮ್. ಹ್ಮ್.
ಮೂರು ಲಾಳಿ ಇರ್ತಾವ್ರಿ ಅದಕ್ಕೆ.
ತೋರಿಸ್ತೀರ ನಾವು ನಿಲ್ಲಿದು?
ಇಲ್ಲೇ ಅದಾವ್ರಿ. ಈ ಖಂಡಿಕೆ ಇದು ದೊಡ್ಡ ಲಾಳಿ ಅಂತೀವ್ರಿ ನಾವು, ದೊಡ್ಡ ಲಾಳಿ ರೀ.
ಹ್ಮ್. ಹ್ಮ್. ಇದು ದೊಡ್ಡ ಲಾಳ್ರಿ ಇದು. ಹ್ಮ್.
ಆಮೇಲೆ ಇವು ಏನದ ನೋಡ್ರಿ, ಇವು ಸಣ್ಣ ಲಾಳಿ, ಇವು ಲಾಳಿ.
ಇವು ಸಣ್ಣ ಲಾಳಿ.
ಇವು ಇವು ಏನೈತ್ರಿ ಬಾರ್ಡ್ರ್ ಅಂತೀವಿ ನೋಡಿ, ನೀವು ಬಾರ್ಡ್ರ್ ಅಂತೀರಿ, ನಾವು ಶರ ಇದು ದಡಿ ಅಂತೀವಿ.
ಹಾ. ಹಾ, ದಡಿ ದಡಿ.
ಈಗ ಈಚೆಕ ಹಿಂಗ್ ಒಬ್ರು ತಗೋಬೇಕ್ರಿ, ಆಮೇಲೆ ಈಚೆಕ್ ಇಬ್ರು ಹಿಂಗ್ ತಗೋಬೇಕು.
ಹ್ಮ್. ಹ್ಮ್. ಹಾ, ಇವೇ ಸೆರಗ್ ಹಾಕುವಾಗ ಬಳಸುವಂತವು ಇವು.
ಆಮೇಲೆ ಮಧ್ಯದ ತಗೊಂಡು ಹ್ಞೂ ರೀ ಸೆರಗ್ ಹಾಕುವಾಗ ಬಳಸೋದು.
ಈ ಇದು
ಅದನ್ನ ಮೊದ್ಲು ಸೆರಗ್ ಹಾಕಾದ್ರಿ ಇದನ್ನು ಇದು
ಯಾವಾಗ್ಲೂ ಅದ್ರೊಳಗಿರುತ್ತಲ್ಲ, ಅದು ಯಾವ್ದು?
ಅದೇ ರೀ ಸೆರಗ್ ಇದು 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 ಇರ್ತದೆ.
ಇದೆ ಇದು ಇದು ಇದು. ಹ್ಮ್.
ಆಮೇಲೆ ಈಗ ಇದು ಒಟ್ಟದಾಗ ಕಣಿ ಕರೆ ಕಂಡಿಕೆ ಅಂತೀವ್ರಿ.
ಹ್ಮ್ ಹ್ಮ್. ಕರೆ ಖಂಡಿಕೆ.
ಇದು ಮುಗಿದ ನಂತರ ಇದನ್ನ ನೇಯ್ತೀವ್ರಿ, ಇದನ್ನ ಐತ್ರಿ.
ಹಾ. ಹಾ. ಇದನ್ನ ಐತಿರಿ. ಹಾ ಹಾ.
ಇದು ಸಿಲ್ಕ್ ಅಂತೀರಿ ನೀವು, ನಾವು ರೇಷ್ಮೆ ಅಂತೀವಿ ಇದಕ್ಕೆ.
ಹ್ಮ್. ಹಾ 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 ಹಾ.
ರೇಷ್ಮೆ ನೀವು ಸಿಲ್ಕ್ ಅಂತೀರಿ, ನಾವು ರೇಷ್ಮೆ ಅಂತೀವಿ.
ಎಷ್ಟು ವ್ಯತ್ಯಾಸ. ಹಾ. ರೇಷ್ಮೆ. ಇದೇ ರೇಷ್ಮೆ.
ರೇಷ್ಮೆ ಅಂದ್ ಹ್ಞೂ ಇದೇ ರೇಷ್ಮೆ ರೀ.
ಹಾ ಹಾ.
ಇದು ಏನೈತಿ ಕಾಟನ್ ರೀ ಇದು.
ಹಾ ಹಾ.
ಹ್ಞೂ ಹ್ಞೂ ಇದೇ ರೇಷ್ಮೆ ರೀ.
ಇದ ರೇಷ್ಮೆ. ಇದಕ್ಕ ಲಾಳಿಕೆ ಅಂತಾನು ಕರೀತಾರೆ.
ಲಾಳಿ ಲಾಳಿ ರೀ, ಇದಕ್ಕೆ ಲಾಳಿ ಅಂತೀವಿ ರೀ.
ಇದ್ರೊಳಗ ಅಷ್ಟ್ ಬರ್ತಾವನ್ರಿ ನೂಲು, ಇಲ್ಲೆಲ್ಲ ಓಲ್ ಅದಾವಲ್ಲ.
ಹ್ಞೂ ಹ್ಞೂ ಬರ್ತಾವ್ರಿ. ಹ್ಞೂ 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 ಹೋಲ್ ಅದಾವ್ರಿ, ಇಲ್ಲೇ ನೋಡಿ ಸರ್. ಹ್ಞೂ ಇಲ್ಲೇ ಹೋಲು.
ಹ್ಮ್ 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 ಹ್ಮ್.
ಹ್ಞೂ ಇವನ್ರೆ ಕಟ್ಟಿಗೆ ಮಾಡ್ತಾರೆ.
ಇಲ್ಲಿಂದ ಇದು ಎದರಿಂದ ಮಾಡಿರ್ತಾರೆ ಇವನ್ನ? ಯಾವ ಕಟ್ಟಿಗೆ?
ಅವ್ರು ಯಾವ ಕಟ್ಟಿಗೆ ತೊಗೊಂತಾರಂದ್ರೆ ಅಲ್ಲಿ ಲಾಳಿ ಇದು ಮಾಡೋ ಮುಂದೆ ಈ ಪ್ಯಾರ್ಲ ಕಟ್ಟಿಗೆ ಅಂತ ಇವು ಎಲ್ಲ ಇದು ರೀ, ಬೆಳಗಾವ್ ಬೆಳಗಾವ್ ಕರಿ ಬೆಳಗಾವ್ ಕರಿ.
ಎಲ್ಲಿ ಸಿಗ್ತಾವ ಇವೆಲ್ಲ? ಬೆಳಗಾವ್ದಾಗ. ಹಾ ಹಾ. ಈ ಅಕಸ್ಮಾತ್ ಇಲ್ಲಿ ಇವು ಏನಾರ ಮುರಿದು ಸ್ವಲ್ಪ ಏನಾರ ತೊಂದ್ರೆ ಆತಪ್ಪ ಅಂದ್ರ ಹ್ಮ್ ಎಲ್ಲಿ ತಗೋತೀರಿ?
ಮತ್ತೆ ಇಲ್ಲಿ ವ್ಯಾಪಾರಸ್ಥರ ತೊಗೊಂತೀವ್ರಿ, ಇಲ್ಕಲ್ಲಾಗ ವ್ಯಾಪಾರಸ್ಥರ ಅಲ್ಲಿ ಸಿಗ್ತಾವ್ರಿ.
ನಿಮ್ಮಲ್ಲಿ ಸಿಗ್ತಾವು? ಹಾ ಹಾ.
ಹಾಂ
ಹಾ,
ಇವನ್ನ ಏನೈತೆ ಇಲ್ಲಿ ಏನಾರ ಸ್ವಲ್ಪ ಇದು ಆತ ಇಲ್ಲಿ ತೊಗೊಂಬರ್ತೀವಿ, ಸಿಗ್ತಾವ್ರಿ, ತೊಗೊಂಬರ್ತೀವ್ರಿ.
ಸಿಗ್ತಾವ ಇವೆಲ್ಲ. ಆ ಬೆಳಗಾವ್ಕ ಹೋಗ್ಬೇಕಂತ ಏನಿಲ್ಲ.
ಬೆಳಗಾವಿಗೆ ಏನಿಲ್ರಿ, ಇಲ್ಲೇ ವ್ಯಾಪಾರಸ್ಥರ ತರ್ತೀವಿ.
ಹ್ಮ್ ಹ್ಮ್. ಹಾ ಹಾ.
ಈ ಚಮಕ ಪಂಪ ಏನ್ ಕೊಡ್ತಾರಲ್ರಿ ಅವ್ರ ಹತ್ರ ತರ್ತೀವಿ ಇಲ್ಕಲ್ಲಿಗೆ ಹೋಗಿ.
ಹಾ ಹಾ. ಹಾ. ಹ್ಮ್.
ಇವು ಏನೈತೆ ನೋಡ್ರಿ, ಇದು ಈಚೆಕ ಮಗ್ಗಲ ಬಲಭಾಗಕ್ಕೆ, ಇದು ಇದು ಎಡಭಾಗಕ್ಕೆ ರೀ.
ಹ್ಮ್. ಹ್ಮ್.
ಬಾರ್ಡರ್ ಮಗ್ಗಲ ತೊಗೊಳೋದು ಇದು.
ಹ್ಮ್.
ನಾವು ನೀವು ನೀವು ಬಾರ್ಡರ್ ಅಂತೀರಿ ನೀವು, ನಾವು ಶ ದಡಿ ಅಂತೀವಿ, ನಾವು ದಡಿ ಅಂತೀವಿ ರೀ.
ಹ್ಮ್ ಹ್ಮ್ ಹ್ಮ್. ಶರಗ ಹಾ, ದಡಿ ದಡಿ. ಹ್ಮ್.
ಇದು ಮಧ್ಯದಲ್ಲಿ ಇದು ಏನೈತ್ರಿ, ಇಷ್ಟು ತಗೊಂಡು ಹಿಂಗ ಇದು ರೇಷ್ಮೆ ರೀ, ಇದು ಪೂರಾ ರೇಷ್ಮೆ ರೀ, ಇದು ರೇಷ್ಮೆ ರೀ.
ಹ್ಮ್. ಇದು ಯಾವ್ದು? ಇದು ರೇಷ್ಮೆ? ಇದು ಕೂಡ ಇದು ರೇಷ್ಮೆ. ಇವು ಅಷ್ಟು ರೇಷ್ಮೆ. ಹ್ಮ್.
ಇದು ತೆನಿ ಅಂತಾರ್ರಿ, ತೆನಿ ಅಂದ್ರೆ ತೆನಿ ಅಂತ ಇರುತ್ತೀವಿ ನೋಡ್ರಿ ನಾವು, ನೋಡ್ರಿ ಅದ ತೆನಿ ತಿರುವುದು ಅಂತಾರ.
ತೆನಿ. ಹಾ, ತೆನಿ ತಿರೋದು ಅಂತಾರಲ್ಲ. ಹ್ಮ್.
ಹ್ಮ್
ಹ್ಮ್ ಹ್ಮ್ ಹ್ಮ್.
ಹಾ, ಇದ್ರ ತೋರ್ಸ ಒಂದ್, ಇದ್ರ ಒಂದ್ ತೋರ್ಸ, ಹಂಗ ತೋರ್ಸ.
ಸೀರೆ ಐತಿ ನೋಡಿ, ತೊಗೊಂಬರ್ರಿ, ತೋರಿಸ್ಬಿಡ್ರಿ, ತೊಗೊಂಬರ್ರಿ. ಈಗ ಅದನ್ನ ಬಿಚ್ಚಿ ತೋರ್ಸಂತ ತೋರ್ಸೋದು ಬ್ಯಾಡ್ರಿ.
ಏ ಬ್ಯಾಡಪ್ಪ, ಬ್ಯಾಡ ಬೇಡ ಬೇಡ, ಇದ್ದದ್ದು ಹಂಗ ಈಗ ಯಾವ್ದಾರ ನೋಡಿದ್ರಲ್ಲಿ.
ಹಾಂ, ಬರಾಬರಿ. ಇದೇನೈತೆ ನೋಡ್ರಿ, ಇವು ಅಷ್ಟು ಬೇಕು.
ಹ್ಮ್ ಒಟ್ಟು ಇವು ನಿಮಗ್ ಬೇಕಿವು, ಒಂದಿಲ್ಲ ನಡೆಯಲ್ಲ.
ಇವು ಒಂದು ಇಲ್ಲ ನಡೆಯಲ್ಲ ಸರ, ಮಳೆ ನಡೆಯಲ್ಲ. ಇದು ಏನೈತೆ ಮಧ್ಯದಲ್ಲಿ ತಿರುವುದು, ಈಗ ತಿರುವು ನೋಡ್ರಿ ಇದು ಇದು ಚಮಕ ಅಂತಾರೆ ಇದು.
ಹಾ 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 ಇದಕ್ ಚಮಕ ಅಂತಾರ.
ಹ್ಞೂ ರೀ, ಇದು ಚಮಕ ರೀ.
ಹ್ಮ್ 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 ಹ್ಮ್
ಇವಕ್ಕೆ ಏನ್ ನಮ್ಗೆ ಏನಿದೆ ಒಂದು ಬೇ ಇಲ್ಲ ಅಂದ್ರೆ ನಡೆಯಲ್ಲ ರೀ. ಆಮೇಲೆ ಅಲ್ಲಿ ತುಳಿಯಕ್ಕೆ ಕಾಲು ಪಡಿ, ಅದೇನಾದ್ರೂ ಮೂಡಿದ್ರೆ ಪತ ಇವು ಬಡಿಗೆ ಮಾಡ್ಸ್ಕೊಂಬರ್ಬೇಕು.
ಹಾ ಹಾ ಇಲ್ಲೆಲ್ಲಿ ಮಾಡಲ್ಲ.
ಹ್ಞೂ ಏ ಇಲ್ಲೇ ಮಾಡ್ತಾರೆ, ಕಾಲು ಪೌಡಿ ಅಂತಾರೆ, ಕಾಲು ಪೌಡಿ.
ಅದಕ್ಕೇನಂತಾರೆ ಹಿಂಗ್ ತುಳಿದಕ್ರಿ? ಕಾಲ್ ಕಾಲ್ ಪೌಡಿ.
ಹ್ಞೂ, ಕಾಲು ಪೌಡಿ ಅಂತಾರೆ.
ಈಗ ಒಂದೊಂದ ವಿಚಾರ ಮಾಡೋಣ.
ಹ್ಞೂ
ಇವಕ್ಕಂತ್ರು ಲಾಳಿ ಅಂತ ಹೇಳಿದ್ರಿ, ಇದ್ರೊಳಗಿರೋದು ಸೀರೆ ಚ ಕಂಡಿಕೆ, ಗಣಿ ಕಂಡಿಕೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಖಂಡಿಕೆ, ಇವು ಗಣಿ ರೀ, ಗಣಿ ಖಂಡಿಕೆ ಖಂಡಿಕೆ. ಹ್ಞೂ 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 ಅದಕ್ಕೆ ಪಿಂಜರ ಅಂತಾರೆ, ಪಿಂಜರ.
ಸರಿ, ಈಗ ಮ್ಯಾಲಿಂದ ಹೋಗೋಣ ಫಸ್ಟ್. ಅದ್ ಮ್ಯಾಲಿಂದ ಏನಂತಾರ? ಪಿಂಜರ.
ಆಮೇಲೆ ಪಿಂಜರ, ಆ ಪಿಂಜರಕ್ಕೆ ಅದು ಎಷ್ಟು ರೀ, ಎಂಟು ಕೋಲ್ ಇರ್ತಾವ್ರಿ.
ಅದಕ್ ಹ್ಮ್ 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 ಹ್ಮ್
ಎಂಟು ಕೋಲ್, ಅದಕ್ಕೆ ಎಂಟು ಕೋಲಿಗೆ ನಾವು ಏಳು ಇದು ಆರು ಕೋ ಐದು ಕೋಲ್ ಹಾಕ್ತೀವಿ.
ಹ್ಮ್ ಹ್ಮ್
ಇದು ಆ ಚಿಕ್ಕಿ ಚಿಕ್ಕಿ ಎಂಟು ಕೋಲು, ಎಂಟು ಕೋಲಿಗೆ ನಾವು ಹಾಕಿದ ಮೇಲೆ ಅದು ಸ್ಟಾರ್ಟ್ ಆಗುತ್ತೆ ರೀ.
ಹ್ಮ್
ಅದು ಸ್ಟಾರ್ಟ್ ಆಗಲ್ಲ ಅಂದ್ರೆ ಚಿಕ್ಕಿ ಬೀಳಾಗಲ್ರಿ, ಇಲ್ಲಿ ಬೀಳಾಗಲ್ರಿ.
ಹಾ ಹಾ ಬೀಳಲ್ಲ.
ಅದಕ್ಕೆ ಪಿಂಜರ ಅಂತಾರೆ ರೀ, ಅದಕ್ಕೆ ಪಿಂಜರ ಅಂತಾರೆ ರೀ.
ಪಿಂಜರ. ಹಾ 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 ಅಲ್ಲಿಂದ ಶುರು ಈಗ.
ಏನ್ರಿ ಶುರು ಅಲ್ಲಿಂದ ಶುರು ರೀ.
ಹಾ ಹಾ
ನೋಡ್ರಿ ಸರ್,
ಇದಂತಾರೆ ನೋಡ್ರಿ.
ಬಿಳೋದು ಪಟ್ಟಿ ಅಂತಾರೆ, ಇದು ತಿರುಗಿ ತಿರುಗೋದು.
ಹಾ ಇವ್ರ ಇದ.
ಹ್ಞೂ
ಹ್ಮ್ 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 ಇದು ನೀವೇ ನೇಯ್ದಿದ್ದು ಕೈಯಾರೆ?
ಇನ್ನ ಇನ್ನ ಇದಕ್ಕೆ ಇದು ಇಲ್ರಿ. ಹ್ಞೂ, ಇವು ಹ್ಞೂ ತಯಾರಿ ನಾವೇ ಇದು ನಾವೇ ಇದು.
ಹಾ, ಕೈಯಾರೆ ನೇಯ್ದು ಅಜ್ಜಿ ಕೊಟ್ಟಿದ್ದು.
ಹ್ಞೂ ಹ್ಞೂ ಅಜ್ಜಿ ಕೊಟ್ಟಿದ್ದು.
ಹಾ, <laughs> ಇದು ಇದು ರೇಷ್ಮೆ ಪದರ ಅಂತಾರೆ, ಸೆರಗು.
ಹ್ಞೂ, ಕೈಯಾಗ ನೇಯ್ದು ಅಜ್ಜಿ ಕೊಟ್ಟಿದ್ರೆ. ಹ್ಞೂ ರೀ, ರೇಷ್ಮೆ. ಹ್ಞೂ, ರೇಷ್ಮೆ ರೇಷ್ಮೆ ಸೆರಗ ರೀ, ಸೆರಗ ಅಂತಾರೆ ನೋಡ್ರಿ ಇದಕ್ಕೆ.
ಹಾ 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 ಮಸ್ತ್ ಐತಿ.
ನಾ ಗೀರ್ ಅಂದ್ನಲ್ರಿ, ಇದಕ್ಕೆ ಪೇರ್ ಅಂತಾರೆ, ಇದಕ್ಕೆ ಪೇರು ಪೇರು ಪೇರ್ ಅಂತಾರೆ.
ಈ ಪೇರ್ ಪೇರ್ ಅಂತಾರೆ, ಜೋಡು.
ಹ್ಞೂ, ಪೇರ್ ಅಂತಾರೆ.
ಹ್ಮ್ ಹ್ಮ್
ಇದು ಇರ್ಲಿಲ್ಲ ಅಂದ್ರೆ ಲಗ್ನಕ್ಕೆ ಬರಾಗಿಲ್ರಿ, ಇದು ಬರಾಗಿಲ್ಲ.
ಬರಲ್ಲ.
ಬೇಕ್ರಿ ಇದು, ಬೇಕ್ರಿ ಇದು ಕಾರಣಕ್ಕೆ.
ಏ ಕಾರಣಕ್ಕೆ ಇದು ಬೇಕು. ಹಾ, ಒಂಟಿದ್ರ ಬರಲ್ಲ.
ನಾವು ಈ ಲಗ್ನ ಹ್ಞೂ ಇಲ್ರಿ ಮಾಡಬಾರ್ದು ಲೆಕ್ಕ.
ಹ್ಮ್ ಹ್ಮ್ ಹಾ ಹಾ ಇವ್ ಸಂಪ್ರದಾಯ ಹೇಳಕತ್ತೀರಿ ಈಗ ನೀವು.
ಈಗ ಹಂಗೆ ನಾವು ನಡೆದಾವ. ಮೊದಲು ನಮ್ಗೆ ಏನೈತಿ ಹಿರಿಯರು ಇದು ಹ್ಞೂ ಸಂಪ್ರದಾಯನ ಹೇಳಕತ್ತೀನ್ರಿ.
ಹಾ ಹಾ ಹಾ
ಈ ಸಂಪ್ರದಾಯ ಏನೈತ್ರಿ, ಈ ಸಂಪ್ರದಾಯ ಇಟ್ಕೊಂಡಿರ್ಲಿಲ್ಲ ಅಂದ್ರೆ ಅವ್ರ ಕಾರಣದಾಗ ಕರ್ಕೊಂಡೋಗಲ್ಲ, ಬರಾಗಿಲ್ಲ, ಅವ್ರು ಕರ್ಕೊಂಡೋಗಲ್ಲ, ಹಾ ಕರ್ಕೊಂಡೋಗಲ್ಲ.
ಹ್ಮ್ ಕಾರಣ ಮಾಡ್ಲಿಕ್ಕೆ ಬರುದಿಲ್ಲ ಅವ್ರು ಕರ್ಕೊಳ್. ಹಾ ಹ್ಮ್ ಹ್ಮ್ ಹ್ಮ್
ಇವು ಬೇಕ್ರಿ. ಆಮೇಲೆ ನಾವು ಲಕ್ಷ್ಮೀ ಪೂಜೆ ಮಾಡ್ಲಿ, ಅದು ಏನೋ ಮಾಡ್ಲಿ, ಇದು ಬೇಕು.
ಹ್ಮ್ ಇವ್ರ ಇದು ಬೇಕ.
ಹ್ಞೂ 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 ಇದು ಬೇಕ್ರಿ.
ಹಾ, ಇದು ಅಜ್ಜಿಗೆ ನೇಯ್ದು ಕೊಟ್ಟಿರಿ ನೀವು.
ಹ್ಞೂ
ಏ ಯಾ ಯಾಕ್ ನೇಯ್ದು ಕೊಟ್ರಿ? ಪ್ರೀತಿಯ ಏನ್ ಏನ್ ಕಾರಣ ಇದಕ್ಕೆ?
ಹ್ಞೂ ಅಲ್ರಿ, ಮತ್ತೆ ನಾವು ಇಲ್ಲಿ ಇದು ಮಾಡ್ತಿರ್ತೀವ್ರಿ, ಮತ್ತೆ ಅವರು ದುಡಿತಾರ, ಮತ್ತೆ ಅವ್ರಿಗೆ ಕೊಟ್ಟು ಒಂದಿಷ್ಟು ನಾವು ಅವ್ರಿಗೆ ಒಂದಿಷ್ಟು ಹ್ಞೂ ಮತ್ತೆ ರೀ ಆಮೇಲೆ ಅವ್ರು ಮಾಡ್ಲಿಲ್ಲ ಅಂದ್ರೆ ನಾವು ನಡೆಯಲ್ಲಲ್ರಿ.
ಹ್ಮ್ ಪ್ರೇಮ ಮಾಡಕ. <laughs> ಅಜ್ಜಿಗ್ ಒಂದ್ ಅಲ್ಲ, ನೀವ ಸೀರೆ ನೇಯರು, ನೀವ ನೇಯ್ದು ಮತ್ತ ನಿಮ್ ಹೆಣ್ಮಕ್ಳಿಗೆ ಒಂದ್ ಸೀರೆ ಕೊಡ್ಸ್ಲಿಲ್ಲ ಅಂದ್ರ ಹೆಂಗ ಅಂತ.
ಹೌದಲ್ರಿ. ಈಗ ಹಾಂ ಹ್ಞೂ ಅದಾನೆ ಮತ್ತೆ ನಾ ಹೇಳ್ದ್ನಲ್ರಿ, ಈಗ ಅವರು ನಮ್ ಕೆಲಸ ಮಾಡಿಕೊಡ್ತಾರೆ, ಅವ್ರ ಕೆಲಸ ಮಾಡಿಕೊಡ್ರೆ ನಾವು ನಡೆಯಂಗಿಲ್ಲ.
ಆ ಹಾ ಅಲ್ಲಪ್ಪ, ಈ ಸೀರೆ ಎಷ್ಟು ಬೆಲೆ ಬಾಳತ್ತ ಹೊರಗಡೆ ಮಾರಿದ್ರ ಅಂದಾಜ?
ಹೊರಗಡೆ ಮಾಡಿದ್ರೆ ಅಂದಾದ್ರೆ ಇದು ನೋಡ್ರಿ, ಈಗ ಇವು ಏನೈತ್ರಿ, ಈಗ ರೆಡಿಮೇಟು ಅನ್ನೋದು ಬ್ಯಾರೆ.
ಹ್ಮ್ ಹ್ಮ್ ಹಾ
ಏನ್ ನೇಯ್ಸೋದ ಬೇರೆ, ಏನ್ ನೇಯ್ಸಿದ್ರೆ ಎರಡು ಸಾವಿರ ಮೇಲೆ ಮ್ಯಾಲೆ ಬೀಳ್ತೈತ್ರಿ.
ಅದೇ ನೀವು ಕೈಯಾರೆ ನೇದಿರಿ ಈಗ, ನೀವು ನೇದಿದ ಸೀರೆನೇ ಇಲ್ಲಿ ಐತಿ, ಅಜ್ಜಿ ಸೀರೆ ಇದು ಇರ್ಲಿ.
ಹ್ಞೂ, ಕೈಯಾರನೇ ಐತೆ. ಹ್ಞೂ, ಇಲ್ಲೇ ಐತಿ ಈಗ. ಹ್ಞೂ ಹ್ಞೂ
ಈಗ ಇದು ರೇಟ್ ಎಷ್ಟು ಬೀಳುತ್ತಾ ಅಂತ?
ಈಗ ನೋಡ್ರಿ, ಇದು ಹನ್ನೆರಡು ನೂರು ಬೀಳ್ತೈತ್ರಿ ಈಗ.
ಹನ್ನೆರಡು ನೂರು ರೂಪಾಯಿ.
ಹ್ಞೂ, ಹನ್ನೆರಡು ನೂರು ಕಾಣಿಕೆ.
ಅಜ್ಜಿಗೆ ಪ್ರೀತಿಯ ಕಾಣಿಕೆಯಿಂದ ನೀವು ಹನ್ನೆರಡು ನೂರು ರೂಪಾಯಿ ದುರ್ಗ ಕೊಡಿಸಿರಿ.
ಹ್ಞೂ, ಹನ್ನೆರಡು ನೂರು ರೂಪಾಯಿ ತಂದು ಕೊಟ್ಟಿವ್ರಿ. ಹ್ಞೂ, ಹೌದಾ ರೀ.
ಹಾ, ಬಹಳ ಸಂತೋಷ. ಈಗ ನಾನು ಒಂದು ಸಿನಿಮಾ ನೋಡಿದ್ದೆ, ಕಾಂಚೀಪುರಂ ಸೀರೆ ಅಂತ ಹೇಳಿ.
ಹ್ಞೂ, ಕಾಂಚೀಪುರಂ, ಹೌದು ಸರ್, ಹೌದು.
ಅದ್ರದ್ದೊಂದು ದೊಡ್ಡ ಕತೆ ಐತೆ ಅದು. ಅದ್ರಂಗ ಆ ಕಥೆಯನ್ನ ನಿಮ್ ನೇಕಾರನ ಬದುಕಿನ ಕತೆ ಹೆಂಗಿರುತ್ತ, ಆತ ಬ್ರಿಟಿಷರ್ ಕಾಲದಾಗ ಅಲ್ಲಿ ನೇಕೆಂಬರಕ್ ಹೋದಾಗ ಒಂದಿಷ್ಟಿಷ್ಟೇ ಹೇಳಿನ ಬಾಯಿ ಒಳಗ್ ಇಟ್ಕೊಂಡು ಇನ್ನೆಲ್ಲೋ ಇಟ್ಕೊಂಡು ತಗೊಂಬಂದ್ ತಗೊಂಬಂದು ಮನಿಯೊಳಗ್ ಮಗ್ಗ ಹಾಕಿ ಅದನ್ನ ಮಾಡ್ತಿರ್ತಾನತ.
ಹಾಂ, ತಗೊಂಡು ಹೌದು ಸರ್, ಅದೇ. ಹೌದು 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 ಅದು
ಆ ಆ ರೀತಿ ಕತೆಗಳು ನಿಮ್ಮಲ್ಲಿ ಇರ್ತಾವ.
ಹೌದೌದು.
ಅದಕ್ಕ ನಿಮ್ಮ ಕತೆ ನೇಕಾರನ ಬದುಕಿನ ಕತೆ ಹೆಂಗಿರುತ್ತ ಅಂತ ತಿಳ್ಕೊಳಕ್ ಬಂದೆ.
ಬದುಕಿನ ಕತೆ ನಮ್ಮ ಬಂದು ಬರೋಬ್ಬರಿ. ಹ್ಞೂ
ಆ ಈಗ ಯಾರು ಬಂದ್ರು ಕೊಡ್ತೀರಿ ಇಲ್ಲಿ?
ಹ್ಞೂ ಕೊಡ್ತೀವಿ ರೀ. ಹ್ಞೂ, ಕೊಡ್ತಾರೆ.
ಅಲ್ಲ, ನೀವು ಕೊಡ್ತೀರಿ ಸೀರೆನ?
ಹ್ಞೂ, ಕೊಡ್ತೀವಿ ರೀ.
ನಮ್ಮ ವೀಕ್ಷಕರಿಗೆ ಹೇಳ್ತೀರಿ, ಹೇಳ್ರಿ ಮತ್ತ ಯಾರು ಬಂದ್ರೆ ನೀವು ಕೊಡ್ತೀವಿ ಅಂತ ಹೇಳ್ರಿ.
ಹ್ಞೂ, ಯಾರ ನೀವು ಬಂದ್ರೆ ಕೊಡ್ತೀವಿ ರೀ ಸೀರೆನ. ನೀವು ಬಂದು ನಮ್ಮ ಹತ್ರ ಕೇಳಿದಂದ್ರೆ ಅದೇನು ರೇಟ್ ಇರ್ತದೆ ಆ ರೇಟಿಂದ ಕೊಡ್ತೀವಿ ನಿಮ್ಗೆ, ಕೊಡ್ತೀವಿ ರೀ.
ಹಾ, ಕೊಡ್ತೀರಿ. ಉದಾಹರಣೆ ಹೇಳ್ರಿ, ಈ ಸೀರಿದ ರೇಟ ಬಂದ್ರ ಅಂದ್ರ ಏನ್ ರೇಟ್ ಕೊಡ್ತೀರಿ ಅಂತ ಹೇಳ್ರಿ. ಅವತ್ತಿನ ಧಾರಣೆ ಹೆಂಗಿರುತ್ತೆ ಹಂಗ್ ಕೊಡಕಂತೀರಿ.
ಅಲ್ಲ, ಸರಿ ಬಿಡ್ರಿ.
ಹ್ಮ್
ಮತ್ತೆ ಇವರು ಅವ್ರು ಬ ನೀವು ಅವ್ರು ಬಂದ್ರೆ ನೀವು ಬಂದ್ರಿ ಅಂದ್ರೆ ಅವಾಗಿನ ರೇಟ್ ಏನಿರ್ತೈತೆ ಆ ರೇಟ್ ನೋಡ್ಕೊಂಡು ನಿಮ್ಗೆ ನಾವು ಕೊಡ್ತೀವಿ.
ಹಾ,
ಏನು ಹ್ಞೂ
ನಂಬರ್ ಹೇಳ್ರಲ್ಲ ಅವ್ರಿಗೆ, ಅವ್ರಿಗೆ ನಂಬರ್, ನಿಮ್ ನಂಬರ್ ಮತ್ತ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬರ್ತಾರ, ನಿಮ್ ನಂಬರ್ ಒಂದ್ ಹೇಳ್ರಿ.
ಹ್ಞೂ ನಂಬರು.
ಈ ಸೀರೆ ಕಥೆಯನ್ನ ಮುಂದುವರ್ಸಾನ ಇದನ್ನ.
ಹಾಂ ಹಾಂ
ಹ್ಮ್, ಇಲ್ಲೇ ಇರಲಿ ಇದು ಅಜ್ಜಿದು, ಅಜ್ಜಿ ಸೀರೆ. ನಿಮ್ಮ ಬಾಲ್ಯದ ಕತೆ ಬೇಕು ನನಗ, ಅಲ್ಲಿಂದ ಶುರು ಆಗ್ಬೇಕು ಕತೆ ಈಗ.
ನಮ್ಮ ಬಾಲ್ಯದ ಕತೆ